ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದಲ್ಲಿ ಲೋಕಸಮರ ಅಬ್ಬರ ಏನೋ ಮುಗಿದಿದೆ. ಅಭ್ಯರ್ಥಿ ಭವಿಷ್ಯ ಮತಯಂತ್ರದಲ್ಲಿ ಬೆಚ್ಚಗೆ ಕುಳಿತರು ದೇಶದಲ್ಲಿ ಚುನಾವಣೆ ಕಾವು ತಗ್ಗಿಲ್ಲ. ಪ್ರಚಾರ ಅಬ್ಬರ, ಆರೋಪ ಪ್ರತ್ಯಾರೋಪಕ್ಕೇನೂ ಕೊರತೆ ಇಲ್ಲ. ಆದರೆ ರಾಜ್ಯದಲ್ಲಿ ಚುನಾವಣೆ ಬಿಸಿ ಇಳಿದರೂ ಗೆಲ್ಲೋದ್ಯಾರು, ಯಾವ ಪಕ್ಷಕ್ಕೆ ಎಷ್ಟು ಸೀಟು ಲೆಕ್ಕಾಚಾರದ ಹೀಟ್ ಏರುತ್ತಿರುವುದಂತೂ ಸತ್ಯ. ಹಾಗಾದರೆ ರಾಜ್ಯದಲ್ಲಿ ಯಾರಿಗೆ ವಿಜಯಮಾಲೆ, ಯಾವ ಪಕ್ಷಕ್ಕೆ ಹೆಚ್ಚಿನ ಸ್ಥಾನ, J D S B J P ಮೈತ್ರಿ ಸಕ್ಸಸ್, ಅಯೋಧ್ಯೆ ರಾಮನಾಮ ಬಲ, ಮೋದಿ ರೋಡ್ ಶೋ ರಾಜ್ಯದಲ್ಲಿ ಮ್ಯಾಜಿಕ್ ಮಾಡಿದೆಯಾ, ಕಾಂಗ್ರೆಸ್ ಉಚಿತ ಕೈ ಹಿಡಿತ, ಮೋದಿ ಗ್ಯಾರಂಟಿ ವರ್ಕೌಟ್ ಆಗಿದೆಯಾ, ಲೋಕಸಮರ ಹಕೀಕತ್ತೇನು, ಜನರ ಮುಂದಿಡುವ ಚಿಕ್ಕ ಪ್ರಯತ್ನ ಇಲ್ಲಿದೆ. ಮತದಾನ ನಂತರ ಪಕ್ಷಗಳ ಆಂತರಿಕ ಸಮೀಕ್ಷೆ, ಗುಪ್ತಚರ ವರದಿ, ರಾಜಕೀಯ ವಿಶ್ಲೇಷಕರ ಗಿಣಿಶಾಸ್ತ್ರಗಳ ಲೆಕ್ಕಾಚಾರ, ಆ ಸರ್ವೆ ಈ ಸರ್ವೆ, ಸುದ್ದಿ ಮಾಧ್ಯಮಗಳ ಭವಿಷ್ಯದೊಟ್ಟಿಗೆ ಸೋಷಿಯಲ್ ಮೀಡಿಯಾ ಅಭಿಪ್ರಾಯ ಕ್ರೋಢೀಕರಿಸಿ ನಿಖರವಾಗಿ ಹೇಳಲಾಗದಿದ್ದರೂ ಶೇಕಡ ಎಂಬತ್ತರಷ್ಟು ಹೀಗೆ ಆಗುತ್ತೆ ಎಂದು ಯಾವುದೇ ಮುಲಾಜಿಲ್ಲದೆ ಹೇಳಲಡ್ಡಿಲ್ಲ. ಕರಾವಳಿ ಜಿಲ್ಲೆಯಲ್ಲಂತೂ ಕಮಲ ಅರಳೋದ್ರಲ್ಲಿ ಅನುಮಾನವೇ ಇಲ್ಲ. ಹಾಗೆ ಬೆಳಗಾವಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಕೇಂದ್ರ, ತುಮಕೂರು, ಚಾಮರಾಜನಗರ, ಬಳ್ಳಾರಿ, ಚಿಕ್ಕೋಡಿ ಕ್ಷೇತ್ರದಲ್ಲಿ neck to neck fight. B J P ಇಪ್ಪತ್ತೆರಡು, ಕಾಂಗ್ರೆಸ್ ನಾಲ್ಕು, ಜೆ ಡಿ ಎಸ್ ಎರಡು ಸ್ಥಾನದಲ್ಲಿ ಗೆಲ್ಲುವ ಸಾಧ್ಯತೆ ಕಂಡುಬರುತ್ತೆ. ಚಿಕ್ಕೋಡಿ ಅಣ್ಣಾ ಸಾಹೇಬ್ ಶಂಕರ ಜೊಲ್ಲೆ, ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ನಡುವೆ ನೇರ ಫೈಟ್. ಕಡಿಮೆ ಅಂತರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಇದೆ. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ರವೀಂದ್ರ ನಡುವೆ ನೇರ ಸ್ಪರ್ಧೆ. ಸಚಿವೆ ಹೆಬ್ಬಾಳ್ಕರ್ ಪುತ್ರನ ಗೆಲ್ಲಿಸಿಕೊಂಡು ಬರುವ ಎಲ್ಲ ಪ್ರಯತ್ನ ಮಾಡಿದರೂ ಫೈಟ್ ಜಿದ್ದಾಜಿದ್ದಿ. ನೇಹ ಹತ್ಯೆ ಚುನಾವಣೆ ಮೇಲೆ ಪರಿಣಾಮ ಬೀರಿದರೆ ಕಡಿಮೆ ಅಂತರದಲ್ಲಿ ಶೆಟ್ಟರ್ ಗೆದ್ದರೂ ಅಚ್ಚರಿಯಿಲ್ಲ. Bagalkot B J P P C Gaddigoudar, Congress Samyukta S Patil ಬಲಾಬಲದಲ್ಲಿ ಗದ್ದಿಗೌಡರ ಸ್ಥಾನ ಉಳಿಸಿಕೊಳ್ಳುವ ಸಾಧ್ಯತೆ ಇದೆ. ವಿಜಯಪುರ ರಮೇಶ್ ಜಿಗಜಿಣಗಿ, ಎಚ್ ಆರ್ ರಾಜು ಜಿಗಜಿಣಗಿ ಗೆಲುವಿನ ನಡುವೆ ಸ್ಪರ್ಧೆ ಇದ್ದರೂ ಜಿಗಜಿಣಗಿ ನಡುವಿನ ಗೆಲುವಿಗೆ ಅಡ್ಡಿಯಾಗೋದಿಲ್ಲ. ಗುಲ್ಬರ್ಗ ಡಾಕ್ಟರ್ ಉಮೇಶ್ ಜಾಧವ್ ಖರ್ಗೆ ಎದುರು ಅಳಿಯ ರಾಧಾಕೃಷ್ಣ ನಡುವೆ ಹೋರಾಟದಲ್ಲಿ ಮತದಾರ ಜಾಧವ್ಗೆ ಜಯ ಎನ್ನುವ ಸಾಧ್ಯತೆಯೇ ಹೆಚ್ಚು.
ರಾಯಚೂರು ರಾಜ ಅಮರೇಶ್ ನಾಯಕ್, ಜಿ ಕುಮಾರ ನಾಯಕ್ ನಡುವಿನ ಕದನದಲ್ಲಿ ಮತದಾರರು ಬಿಜೆಪಿಯ ಅಮರೇಶ್ ನಾಯಕ್ ಗೆಲುವಿಗೆ ಅಡ್ಡಿಯಾಗಲಾರದು. ಬೀದರ್ ಭಗವಂತ ಖೂಬಾ ಸಾಗರ್ ಖಂಡ್ರೆ ನಡುವೆ ಹೋರಾಟದಲ್ಲಿ ಸಾಗರ್ ಯುವಕ ಖಂಡ್ರೆ ಮಗ ಎನ್ನುವ ಪ್ಲಸ್ ಪಾಯಿಂಟ್ ಇದ್ದರೂ ಖೂಬಾ ಗೆಲುವಿಗೆ ಅಡ್ಡಿ ಇಲ್ಲ. ಕೊಪ್ಪಳ ಬಸವರಾಜ ಕ್ಯಾವನೂರು, ಬಸವರಾಜ್ ಹಿಟ್ನಾಳ್ ನಡುವಿನ ಹೋರಾಟದಲ್ಲಿ ಬಿಜೆಪಿಗೆ ಮತದಾರ ಜಯ ಎನ್ನುವ ಸಾಧ್ಯತೆ ಇದೆ. ಬಳ್ಳಾರಿ ರಾಮುಲು ಮತ್ತು ತುಕಾರಾಂ ನಡುವೆ ಜಿದ್ದಾಜಿದ್ದಿನ ಫೈಟ್ ಇದ್ದು ಇಬ್ಬರಿಗೂ ಗೆಲ್ಲುವ ಚಾನ್ಸ್ ಫಿಫ್ಟಿ ಫಿಫ್ಟಿ. ಹಾವೇರಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಆನಂದ ಸ್ವಾಮಿ ನಡುವಿನ ಸ್ಪರ್ಧೆಯಲ್ಲಿ ಬಸವರಾಜ ಬೊಮ್ಮಾಯಿ ಗೆಲುವು ಖಚಿತ. ಉತ್ತರ ಕನ್ನಡ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅಂಜಲಿ ನಿಂಬಾಳ್ಕರ್ ಕಾಗೇರಿ ಗೆಲುವಿಗೆ ತಡೆಯಾಗೋದು ಕಷ್ಟ. ಧಾರವಾಡ ಮಾಜಿ ಸಚಿವ ಪ್ರಹ್ಲಾದ್ ಜೋಶಿ, ವಿನೋದ್ ಅಸೋಟಿ ಹೋರಾಟದಲ್ಲಿ ಜೋಶಿ ಮತ್ತೊಮ್ಮೆ ಸಂಸತ್ ಪ್ರವೇಶಿಸುವುದು ತಪ್ಪಿಸಲಾಗದು. ದಾವಣಗೆರೆ ಮಾಜಿ ಸಂಸದ ಸಿದ್ದೇಶ್ವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ, ಶಾಮನೂರು ಶಿವಶಂಕರಪ್ಪ ಸೊಸೆ ಸಚಿವ ಮಲ್ಲಿಕಾರ್ಜುನ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ ಸ್ಪರ್ಧೆಯಲ್ಲಿ ಪ್ರಭಾ ಗೆಲ್ಲುವ ಎಲ್ಲ ಸಾಧ್ಯತೆ ಇದೆ. ಚಿತ್ರದುರ್ಗ ಬಿಜೆಪಿ ಗೋವಿಂದ ಕಾರಜೋಳ ವಲಸೆ ಬಂದು ಕೊನೆಗಳಿಗೆಯಲ್ಲಿ ಅಭ್ಯರ್ಥಿ ಆದರೆ ಸ್ಥಳೀಯ ಬಿ ಎಸ್ ಚಂದ್ರಪ್ಪ ಕಾಂಗ್ರೆಸ್ ಅಭ್ಯರ್ಥಿ. ಮತದಾರ ಕಾಂಗ್ರೆಸ್ ಕೈ ಹಿಡಿಯುವ ಎಲ್ಲ ಸಾಧ್ಯತೆ ಇದೆ. ಶಿವಮೊಗ್ಗ ಬಿ ವೈ ರಾಘವೇಂದ್ರ ಎದುರು ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧಿಸಿದ್ದರು. ಬಿ ವೈ ರಾಘವೇಂದ್ರ ಆಯ್ಕೆ ನಿಶ್ಚಿತ. ಈಶ್ವರಪ್ಪಗೆ ಠೇವಣಿ ನಷ್ಟ. ಉಡುಪಿ ಚಿಕ್ಕಮಗಳೂರು ಕೋಟ ಶ್ರೀನಿವಾಸ ಪೂಜಾರಿ, ಮಾಜಿ ಸಂಸದ ಕೆ ಜಯಪ್ರಕಾಶ್ ಹೆಗಡೆ ನಡುವಿನ ಹೋರಾಟದಲ್ಲಿ ಚಿಕ್ಕ ಅಂತರದಲ್ಲಿ ಕೋಟ ಗೆಲುವು ತಡೆಯಲಾಗದು. ಚುನಾವಣೆಗೂ ಮುನ್ನ ನೋಟಾ ಅಭಿಯಾನ ಗಮನ ಸೆಳೆದರು. ದಾಖಾ ಕ್ಷೇತ್ರದಲ್ಲಿ ನಿವೃತ್ತ ಯೋಧ ಬ್ರಿಜೇಶ್ ಚೌಟ ಪದ್ಮರಾಜ್ ನಡುವಿನ ಕದನದಲ್ಲಿ ಚೌಟ ಗೆಲ್ಲುವ ಎಲ್ಲ ಲಕ್ಷಣ ಕಂಡುಬರುತ್ತೆ. ಪುತ್ತಿಲ ಬಳಗ ಬಿಜೆಪಿ ಒಳಗೆ ಬಂದಿದ್ದು ಚೌಟಗೆ ಪ್ಲಸ್ ಪಾಯಿಂಟ್. ಹಾಸನ ಕ್ಷೇತ್ರದಲ್ಲಿ ಗೂಳಿ ಪ್ರಜ್ವಲ್ ರೇವಣ್ಣ ಬಿಟ್ಟು ಮತದಾರ ಶ್ರೇಯಸ್ ಪಾಟೀಲ್ ಕೈ ಹಿಡಿಯುವ ಎಲ್ಲ ಲಕ್ಷಣ ಇದೆ. ಚುನಾವಣೆ ನಾಲ್ಕು ದಿನ ಮುನ್ನ ಪೆನ್ಡ್ರೈವ್ ಪಬ್ಲಿಷ್ ಆಗಿದ್ದು ಹಾಸನ ಹೋರಿ ಬಯಲಿಗೆ ಬಂದಿತ್ತು. ತುಮಕೂರು ವಿ ಸೋಮಣ್ಣ ಮುದ್ದು ಹನುಮೇಗೌಡ ನಡುವೆ ನೆಕ್ಕು ನೆಕ್ ಫೈಟ್ ಇದೆ. ಇಲ್ಲಿ ಯಾರು ಗೆದ್ದರೂ ಅಚ್ಚರಿಯಿಲ್ಲ. ಮಂಡ್ಯ ಜೆ ಡಿ ಎಸ್ನಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಎದುರು ಕಾಂಗ್ರೆಸ್ ವೆಂಕಟರಾಮೇಗೌಡ ಇದ್ದರೂ ಕುಮಾರಸ್ವಾಮಿ ಗೆಲುವು ತಡೆಯಲಾಗದು. ಮೈಸೂರು ಯದುವೀರ್ ಕ್ಷ ಕೃಷ್ಣದತ್ತ ಒಡೆಯರ್ ನಡುವೆ ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಟಕ್ಕರ್ ಕೊಟ್ಟರು ಯದುವೀರ್ ಲೋಕಸಭೆ ಪ್ರವೇಶ ಪಕ್ಕ. ಚಾಮರಾಜನಗರ ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ಗೆಲ್ಲುವ ಸಾಧ್ಯತೆ ಇದ್ದು ಎಸ್ ಬಾಲರಾಜ್ ಹೊರಗಡೆಯಿಂದ ಬಂದವರು ಎನ್ನುವ ಸಣ್ಣ ಐಬಿಗೆ ಮತದಾರರು ಹೇಗೆ ಸ್ಪಂದಿಸುತ್ತಾರೆ ಎನ್ನುವುದರ ಮೇಲೆ ಬಾಲರಾಜ್ ಭವಿಷ್ಯ ನಿರ್ಧಾರ. ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಮಂಜುನಾಥ್ ಮತ್ತು ಮಾಜಿ ಸಂಸದ ಡಿ ಕೆ ಸುರೇಶ್ ನಡುವೆ ಜಿದ್ದಾಜಿದ್ದಿ ಸ್ಪರ್ಧೆ ಇದೆ. ರಾಜ್ಯದಲ್ಲಿ ಅತ್ಯಂತ ಕುತೂಹಲ ಮೂಡಿಸಿದ ಕ್ಷೇತ್ರ ಬೆಂಗಳೂರು ರೂರಲ್ ಡಾಕ್ಟರ್ ಮಂಜುನಾಥ್ ಬೆಂಬಲಿಸಿದರೂ ಅಚ್ಚರಿ ಇಲ್ಲ.
ಉಡುಪಿಯಿಂದ ವಲಸೆ ಹೋಗಿ ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಿದ ಶೋಭಾ ಕರಂದ್ಲಾಜೆಗೆ ಮತದಾರ ಜೈ ಎಂದಿದ್ದಾರೆ. ಎಂ ವಿ ರಾಜೇಗೌಡ ಕಾಂಗ್ರೆಸ್ ಅಭ್ಯರ್ಥಿ. ಬೆಂಗಳೂರು ದಕ್ಷಿಣ ಮಾಜಿ ಸಂಸದ ತೇಜಸ್ವಿ ಸೂರ್ಯ, ಸಚಿವ ರಾಮಲಿಂಗಾರೆಡ್ಡಿ ಮಗಳು ಸೌಮ್ಯಾರೆಡ್ಡಿ ಸ್ಪರ್ಧೆ. ಸೂರ್ಯ ಗೆಲುವಿಗೆ ಅಡ್ಡಿಯಾಗಲಾಗದು. ಬೆಂಗಳೂರು ಕೇಂದ್ರದಲ್ಲಿ ಮಾಜಿ ಸಂಸದ ಪಿ ಸಿ ಮೋಹನ್ಗೆ ಮನ್ಸೂರ್ ಅಲಿಖಾನ್ ನಡುವೆ ಹೋರಾಟದಲ್ಲಿ ಪಿ ಸಿ ಮೋಹನ್ ಗೆಲುವು ಸಲೀಸಲ್ಲ, ಏನಾದರೂ ಆಗಬಹುದು. ಚಿಕ್ಕಬಳ್ಳಾಪುರ ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಎದುರು ರಕ್ಷಾರಾಮಯ್ಯ ಕಾಂಗ್ರೆಸ್ ಕ್ಯಾಂಡಿಡೇಟ್. ಸುಧಾಕರ ಗೆಲುವಿನ ಹಾದಿಯಲ್ಲಿದ್ದಾರೆ. ಕೋಲಾರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಗೆಲುವು ತಡೆಯಲಾಗದು. ಕೆ ವಿ ಗೌತಮ್, ಮಹೇಶ್ ಬಾಬು ಎದುರಾಳಿಗಳು. ಹಾಸನ, ಚಿತ್ರದುರ್ಗ, ದಾವಣಗೆರೆ, ಚಾಮರಾಜನಗರ ಕೈವಶವಾಗುವ ಸಾಧ್ಯತೆ ಇದ್ದು, ಕೋಲಾರ, ಮಂಡ್ಯದಲ್ಲಿ ಜೆ ಡಿ ಎಸ್ ಗೆಲ್ಲುವ ಎಲ್ಲ ಸಾಧ್ಯತೆ ಇದೆ. ಉಳಿದ ಕ್ಷೇತ್ರದಲ್ಲಿ ಒಂದೆರಡು ಕಡೆ ನೇರ ನೇರ ಫೈಟ್ ಇದ್ದು, ಒಂದೆರಡು ಸ್ಥಾನ ಆಚೆ ಈಚೆಯಾದರೂ ಅಚ್ಚರಿಯಲ್ಲ. ಸ್ನೇಹಿತರೆ, ಇದಿಷ್ಟು ರಾಜ್ಯದ ಚುನಾವಣೆ ಭವಿಷ್ಯ. ನೀವಿನ್ನು Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಷಯದ.